ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ, ಇಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋನಲ್ಲಿ ನಾನು ಒಂದು ರಾಜ್ಯದ ಜನರಿಗೆ, ಇಡೀ ದೇಶದ ಜನರಿಗೆ ಒಂದು ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ದಿನೇ ದಿನೇ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ನಡೀತಿದ್ದಾವೆ. ಕೆಲವೊಂದು ಅತ್ಯಾಚಾರಗಳು ಅಲ್ಲಿ ಕೆಲಸಕ್ಕಾಗಿ ಹೋಗಿರುವಂಥ ಹೆಣ್ಮಕ್ಕಳು ತಮ್ಮ ಕಾರ್ಯನಿರ್ವಹಣೆಯಲ್ಲಿ ಲೀನರಾಗಿ ಆ ಥರ ಕೆಲವು ಅತ್ಯಾಚಾರಗಳು ನಡೆದಾಗ, ಇನ್ನು ಕೆಲವು ಅತ್ಯಾಚಾರಗಳಿಗೆ ಹೆಣ್ಮಕ್ಳೇ ಕಾರಣಕರವಾಗಿರುವ ರೀತಿಯಲ್ಲಿ ನಡೀತಿದ್ದಾವೆ. ಯಾಕೆ ಈ ರೀತಿ ಹೇಳ್ತೀನಿ ಅಂದರೆ, ಇವತ್ತು ಬೆಂಗಳೂರಿನಲ್ಲಿ ರಾತ್ರಿ ನಡೆದಿರುವಂಥ ಘಟನೆ ಇದು. ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ವಯಸ್ಸಾಗಿರುವಂತಹ ಒಬ್ಬ ಮಹಾರಾಷ್ಟ್ರದಿಂದ ಬಂದಿರುವಂಥ ಒಂದು ಹುಡುಗಿ ತನ್ನ ಬಾಯ್ ಫ್ರೆಂಡ್ ಜೊತೆ ಕ್ಲಬ್ಗೆ ಹೋಗಿ ಸುಮಾರು ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಹೊತ್ತಲ್ಲಿ ತನ್ನ ಬಾಯ್ ಫ್ರೆಂಡ್ ಕಾರಲ್ಲಿ ಬರ್ತಿರ್ತಾಳೆ. ಅಂಥ ಸಂದರ್ಭದಲ್ಲಿ ಆತನ ಕಾರು ಒಂದು ಆಟೋಗೆ ಡಿಕ್ಕಿ ಹೊಡೆಯುತ್ತೆ. ಆ ಆಟೋ ಮತ್ತು ಈ ಕಾರ್ ಹುಡುಗನ ಜೊತೆ ದೊಡ್ಡ ಗಲಾಟೆ ಶುರುವಾಗುತ್ತೆ. ಅಂಥ ಸಂದರ್ಭದಲ್ಲಿ ಈ ಹುಡುಗಿ ಪೊಲೀಸ್ ಇಲಾಖೆಗೆ ಒನ್ ಒನ್ ಟೂಗೆ ಕಾಲ್ ಮಾಡಿ ಪೊಲೀಸರು ಕರೆಸ್ತಾಳೆ. ಕರೆಸಿದಾಗ ಆ ಗಲಾಟೆ ಶುರುವಾಗುತ್ತೆ. ಅಂಥ ಸಂದರ್ಭದಲ್ಲಿ ಹುಡುಗಿ ಅಲ್ಲಿಂದ ಎಸ್ಕೇಪ್ ಆಗಿ ಒಂದು ದ್ವಿಚಕ್ರ ವಾಹನದ ಸಹಾಯ ತಗೊಂಡು ಮನೆಗೆ ಹೋಗೋಕ್ಕೆ ಒಂದು ಸಹಾಯ ಕೇಳಿ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾಳೆ. ಆದರೆ ಆ ದ್ವಿಚಕ್ರ ವಾಹನದವನು ತನ್ನ ಆ ಹುಡುಗಿಯ ವಿಳಾಸಕ್ಕೆ ಕರ್ಕೊಂಡು ಹೋಗಲ್ಲ, ಬದಲಾಗಿ ಒಂದು ನಿರ್ಜನ ಪ್ರದೇಶದ ಒಂದು ಶೆಡ್ಡಿಗೆ, ಕಾರ್ ಶೆಡ್ ಕಡೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಆತನಿಗೆ ಅಲ್ಲಿ ನಿಲ್ಲಿಸಿ ಆಕೆ ಮೇಲೆ ಅತ್ಯಾಚಾರ ಮಾಡಲು ಶುರು ಮಾಡ್ತಾನೆ. ಆಕೆ ಮೇಲೆ ಎಲ್ಲ ಬಟ್ಟೆ ಎಲ್ಲ ಕಿತ್ತು ಬಿಸಾಕಕ್ಕೆ ಪ್ರಯತ್ನ ಪಡ್ತಾನೆ. ಆಕೆ ಕೂಡ ಅವನ ಮೇಲೆ ತುಂಬ ಒಂದು ಫೈಟ್ ಮಾಡೋ ರೀತಿಯಲ್ಲಿ ಮುಖ ಎಲ್ಲ ಗಾಯ ಮಾಡ್ತಾಳೆ, ಕಿರ್ಚಾಡ್ತಾಳೆ, ಏನೇನೋ ಮಾಡ್ತಾಳೆ. ಆದರೂ ಆತ ಬಿಡಲ್ಲ. ನಿರ್ಜನ ಪ್ರದೇಶ ಅದು, ಯಾರೋ ಹನ್ನೆರಡು ರಾತ್ರಿ ಸುಮಾರು ಒಂದು ಗಂಟೆ ಹೊತ್ತಲ್ಲಿ ಯಾರೂ ಬರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಕೊನೆಗೆ ಆತ ಆ ಹುಡುಗಿಗೆ ಇವು ಇವನು ಹೇಳೋ ರೀತಿಯಲ್ಲಿ ಬಗ್ಗಿಲ್ಲ ಅಂಥೇಳಿ ಚಿಕ್ಕಪಟ್ಟೆ ಹೊಡೆಯುವುದು, ತನ್ನ ಏನು ಸಂತೋಷ ಬೇಕೋ ಆ ಸಂತೋಷವನ್ನು ಪಡೆದು ತುಂಬ ಗಾಯಗಳು ಮಾಡ್ತಾರೆ. ಈ ಮಧ್ಯದಲ್ಲಿ ಇವರ ಮಧ್ಯದಲ್ಲಿ ಈ ಹುಡುಗಿ ಏನು ಮಾಡ್ತಾಳೆ ಅಂದರೆ, ಒಂದು ಮೊಬೈಲಲ್ಲಿ ಒಂದು ಆಪ್ ಇದೆ. ಅದರಲ್ಲಿ ಏನಂದರೆ ಒಂದು S O S S O S button ಅಂತ ಇರುತ್ತೆ. ಅದು ಪ್ರೆಸ್ ಮಾಡಿದ ತಕ್ಷಣ ಅದರಲ್ಲಿ ಯಾರ್ಯಾರ ನಂಬರ್ಗಳನ್ನ ನಾವು ಸೇವ್ ಮಾಡಿರ್ತೀವೋ ಆ ನಂಬರ್ಗಳಿಗೆ ಸಡನ್ಲಿ ಕಾಲ್ ಹೋಗುತ್ತೆ. ಕಂಟಿನ್ಯೂಸ್ ಆಗಿ ಕಾಲ್ ಹೋಗ್ತಾನೆ ಇರುತ್ತೆ. ಅವ್ರ ಕಾಲ್ ರಿಸೀವ್ ಮಾಡೋರ್ಗು ಅಷ್ಟೇ ಕಾಲ್ ಅಷ್ಟೇ ಹೋಗಲ್ಲ, ಅದ್ರ ಜೊತೆಯಲ್ಲಿ ಲೊಕೇಶನ್ಸ್ ಕೂಡ ಹೋಗುತ್ತೆ. ಈ ರೀತಿ ಆ ಹುಡುಗಿ ಏನು ಮಾಡ್ತಾಳೆ, S O S button press ಮಾಡ್ತಾಳೆ. ತಕ್ಷಣ ಆ ಹುಡುಗಿ ಎಂಟ್ರಿ ಮಾಡಿರುವಂತಹ ನಂಬರ್ಗಳಿಗೆ ಅವ್ರಿಗೆ ಕರೆಗಳು ಹೋಗ್ತವೆ, ಹಾಗೆ ಲೊಕೇಶನ್ಸ್ ಕೂಡ ಹೋಗುತ್ತೆ. ತಕ್ಷಣ ಆ ಹುಡುಗಿಯ ಸ್ನೇಹಿತರು ಹುಡುಗರು ತಕ್ಷಣ ಅಲ್ಲಿಗೆ ಬರ್ತಾರೆ. ಒಂದು ಒಬ್ಬನು ನಾನು ಎಲ್ಲೋ ದೂರ ಇದ್ದೀನಿ, ಇನ್ನೊಬ್ಬರಿಗೆ ಹೇಳ್ತಾನೆ. ಆ ಇಬ್ಬರು ಮೂರು ಬರೋಷ್ಟೊತ್ತಿಗೆ ಈ ಹುಡುಗಿ ಒಂದು ನಗ್ನವಾಗಿ ಒಂದು ಕಡೆ ಬಿದ್ದಿರ್ತಾಳೆ. ತುಂಬ ಮುಖ ಎಲ್ಲ ಗಾಯಗಳಾಗಿರ್ತವೆ, ಮೈಯಲ್ಲಿ ಮೈ ಮೇಲೆ ಬಟ್ಟೆ ಇರಲ್ಲ. ತಕ್ಷಣ ಆ ಹುಡುಗರು ಅಲ್ಲಿ ಕಾರ್ ಸೆಟ್ಟಿನ ಹತ್ತಿರ ಇರುವಂಥ ಯಾವುದೋ ಒಂದು ಬಟ್ಟೆ ಮುಖಾಂತರವಾಗಿ ಅವರ ಮೇಲೆ ಹಾಕ್ತಾರೆ. ಅಲ್ಲಿ ಅಷ್ಟೇ, ಅದರ ಜೊತೆಯಲ್ಲಿ ಒಬ್ಬ ಹುಡುಗನೂ ಇರ್ತಾನೆ. ಅವನಿಗೂ ಮೈ ಮೇಲೆ ಸರಿಯಾದ ರೀತಿ ಬಟ್ಟೆ ಇರಲ್ಲ. ಆದರೆ ಇವ್ರ ಕಡೆ ಮೋಸ್ಟ್ಲಿ ಇವನೇ ಇದು ಕೃತ್ಯ ಮಾಡಿರೋದು ಅಂತ ಹೇಳಿ ಆತನ ಕಡೆ ಹಿಡ್ಕೊಳ್ಳೋಕೆ ಹೋದಾಗ ತಕ್ಷಣ ಅಲ್ಲಿಂದ ಪರಾರಿ ಆಗ್ತಾನೆ. ಸ್ನೇಹಿತರೆ, ಈ ಘಟನೆಯಲ್ಲಿ ತಾವೆಲ್ಲ ಗಮನಿಸಬಹುದು. ಈ ಅತ್ಯಾಚಾರಕ್ಕೆ ಕಾರಣ ಎಂಥವ್ರಿಗೂ ಬುದ್ಧಿ ಇರೋರಿಗೆ ಗೊತ್ತಾಗುತ್ತೆ. ಒಂದು ಹೆಣ್ಮಗಳು, ಒಂದು ಹೆಣ್ಣು ಹುಡುಗಿಯಾಗಿ ಎಲ್ಲೋ ದೂರ ರಾಜ್ಯದಿಂದ ಮಹಾರಾಷ್ಟ್ರದಿಂದ ಬಂದಿರೋ ಹುಡುಗಿಯರು ಎಷ್ಟು ಭಯದಿಂದ ಇರಬೇಕು ಯೋಚನೆ ಮಾಡಿ. ಭಯದಿಂದ ಇರೋದನ್ನು ಬಿಟ್ಟು ಒಂದು ಹುಡುಗರ ಜೊತೆಯಲ್ಲಿ ರಾತ್ರಿ ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಪಬ್ಬಿಗೆ ಹೋಗಿ ಬರುವಾಗ ಈ ರೀತಿ ಘಟನೆಗಳು ನಡೆಯೋದು ಒಂದು ಸಾಮಾನ್ಯವಾಗಿದೆ. ಅದರ ಜೊತೆಯಲ್ಲಿ ನಿಮಗೆಲ್ಲ ಗಮನಿಸ್ತೀರಾ, ಪಬ್ಗಳಿಗೆ ಹೋಗೋ ಹುಡುಗಿಯರು ಸರಿಯಾದ ರೀತಿಯಲ್ಲಿ ಬಟ್ಟೆಗಳು ಹಾಕಿರಲ್ಲ. ತಮ್ಮ ಒಂಥರ ತಮ್ಮ ದೇಹದ ಕೆಲವೊಂದು ಸರಿಯಾದ ರೀತಿಯಲ್ಲಿ ಅವರ ಬಟ್ಟೆಯಲ್ಲಿ ಅಳವಡಿಸಿರಲ್ಲ. ಅಂಥ ಸಂದರ್ಭಗಳಲ್ಲಿ ರಾತ್ರಿ ಅದು ಅಷ್ಟೊತ್ತಲ್ಲಿ ಯಾರೇ ಆಗಲಿ, ಎಂಥ ಹುಡುಗಿ ಆಗಲಿ, ಪರಿಚಯ ಇರೋರ ಜೊತೆ ಬಿಟ್ಟು ಪರಿಚಯ ಇಲ್ದಿರೋರ ಜೊತೆ ಹೋಗ್ತಾಳಂದರೆ ಅದನ್ನು ನೀವು ನೀವೇ ಗಮನಿಸಬೇಕು ಈ ಹುಡುಗಿ ಬಗ್ಗೆ. ಅದರ ಜೊತೆಯಲ್ಲಿ ಇಲ್ಲಿ ಎರಡು ಅಂಶಗಳನ್ನು ಗಮನಿಸಬೇಕು. ಒಂದು, ಪರಿಚಯ ಇಲ್ದಿರೋರ ಜೊತೆ ಬೈಕಲ್ಲಿ ಅಷ್ಟೊತ್ತಲ್ಲಿ ಯಾರು ಹೋಗ್ತಾರೆ ಹೇಳಿ ಒಂದು. ಎರಡನೇದಾಗಿ, ಪಬ್ಗೆ ಹೋಗಿರೋ ಹುಡುಗಿ ರಾತ್ರಿ ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಬರ್ತಾಳೆ ಅಂದರೆ ಇಲ್ಲಿ ಹುಡುಗಿಯೂ ತಪ್ಪು ಇದೆ, ಅರ್ಥ ಮಾಡ್ಕೊಳ್ಳಿ. ಇಂತಹ ಸ ಹೊತ್ತಲ್ಲಿ ಓಡಾಡುವಂತಹ ಗ ದ್ವಿಚಕ್ರ ವಾಹನಗಳಲ್ಲಿ ಓಡಾಡುವಂತಹ ಹುಡುಗರು ಕೂಡ ಎಂಥವ್ರು ಓಡಾಡ್ತಾರೆ ಆ ಸಮಯದಲ್ಲಿ ಅಂತ ತಾವು ಗಮನಿಸಬೇಕು, ಅರ್ಥ ಮಾಡ್ಕೊಳ್ಳಿ. ಒಂದು ಹುಡುಗಿಯಿಂದ ಒಂದು ಘಟನೆ ಈ ರೀತಿ ಅತ್ಯಾಚಾರಗಳು ನಡೆದಾಗ ಆ ರಾಜ್ಯದಲ್ಲಿ ಇರೋ ಇಡೀ ರಾಜ್ಯಕ್ಕೆ, ಇಡೀ ಬೆಂಗಳೂರಿಗೆ ಕೆಟ್ಟ ಒಂದು ಸಂದೇಶ ಕೊಡೋ ರೀತಿಯಲ್ಲಿ ಆಗ್ತದೆ ಹೆಣ್ಮಕ್ಳ ಮೇಲೆ. ಅರ್ಥ ಮಾಡ್ಕೊಳ್ಳಿ. ಒಂದು ಹುಡುಗಿ ಅತ್ಯಾಚಾರ ಮಾಡಿ ಈ ರೀತಿ ನಡೆದೇ ನಡಿಬೇಕಾಗಿರೋ ನಡೆದೇ ಬೇಕಾಗಿರುವಂತಹ ಘಟನೆಗಳು ನಡೆದಾಗ ಇದರಿಂದ ತುಂಬ ಜನರಿಗೆ ತೊಂದರೆಗಳಾಗ್ತವೆ. ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಹೆಣ್ಮಕ್ಳು ಕೆಲಸಗಳಿಗೆ ಹೋಗಿ ಬರೋದು ಒಂಥರ, ಕೇವಲ ಈ ಹುಡುಗಿ ವಿದ್ಯಾಭ್ಯಾಸಕ್ಕೆ ಇದರಿಂದ ಬಂದು ಮಹಾರಾಷ್ಟ್ರದಿಂದ ಬಂದು ಹುಡುಗನ ಜೊತೆ ಓಡಾಡಿ ಈಗ ಆ ಹುಡುಗಿಗೆ ಒಂದು ಆಸ್ಪತ್ರೆಗೆ ಸೇರ್ಪಡೆ ಮಾಡಿದ್ದಾರೆ. ತುಂಬ ಪ್ರಾಣ ಒಂದು ಹೋಗಿಲ್ಲ ಅಷ್ಟೇ, ತುಂಬ ಗಾಯಗಳಾಗಿದೆ ಅಂಥೇಳಿ ಆಸ್ಪತ್ರೆಯಲ್ಲಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ಪೊಲೀಸ್ ಅಧಿಕಾರಿಗಳು ಆ ಹುಡುಗನಿಗೆ ಹಿಡಿತೀವಿ, ಸಿ ಸಿ ಕ್ಯಾಮ್ರಾದಲ್ಲಿ ಒಂದು ಫೋಟೋಸ್ ಎಲ್ಲ ಇರುತ್ತೆ ಅಂಥೇಳಿ ಎಚ್ಚರ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಬ್ಬರು ತಪ್ಪು ಮಾಡೋದ್ರಿಂದ ಇಡೀ ಇಲಾಖೆಗಳಿಗೆ ಹೆಣ್ಮಕ್ಳಿಗೆಲ್ಲ ಕೆಟ್ಟ ವಿಚಾರಗಳು, ಅದ್ರ ಜೊತೆಯಲ್ಲಿ ಹುಡುಗರು ಕೆಟ್ಟ ಹೆಸರು ಬರ್ತಾ ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ. ನೋಡಿ, ಈಗಾಗಲೇ ಕಲ್ಕತ್ತಾದಲ್ಲಿ ನಡೀತಾರೋ ನಡೆದಿರುವಂಥ ಘಟನೆಗೆ ಇಡೀ ದೇಶ ಎಲ್ಲ ಹೆಣ್ಮಕ್ಳು, ಕೆಲವು ಡಾಕ್ಟ್ರುಗಳೆಲ್ಲ ಹೋರಾಟ ಮಾಡಿ ನಿನ್ನೆ ಎಲ್ಲ ಇಡೀ ದೇಶದ ಆಸ್ಪತ್ರೆಗಳಲ್ಲಿ ಒ ಪಿ ಡಿ ಬಂದಿತ್ತು. ಎಷ್ಟೋ ಜನ ರೋಗಿಗಳು ಮತ್ತು ಮಹಿಳೆಯರು ಚಿಕ್ಕ ಚಿಕ್ಕ ಮಕ್ಕಳಿಗೆ ಚಿಕಿತ್ಸೆ ಪಡೆದೇ ತುಂಬ ಒದ್ದಾಡಿದ್ದಾರೆ. ಆ ರೀತಿ ನಡೆದಿರೋ ಘಟನೆಯಲ್ಲಿ ಕೂಡ ಇವತ್ತು ನಡೆದು ಇನ್ನೊಂದು ವಾರನೂ ಆಗಿಲ್ಲ, ಇಡೀ ದೇಶನೇ ಪ್ರತಿಭಟನೆ ಮಾಡ್ತಿದ್ದಾರೆ ಹೆಣ್ಮಕ್ಳು. ಆದರೆ ಇಂಥ ಸಂದರ್ಭದಲ್ಲಿ ಈ ಹುಡುಗಿ ಎಷ್ಟು ನಿರ್ಭಯದಿಂದ ಈ ರೀತಿ ಆಚೆ ಹೋಗ್ತಾರೆ ಅಷ್ಟೊತ್ತಲ್ಲಿ ಅಂದರೆ ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ನಡೀತಿರೋ ಘಟನೆಗಳ ಬಗ್ಗೆ ಹೆಣ್ಮಕ್ಳು ಗಮನ ಹಾಕಬೇಕು. ಯಾರಿಗೊಬ್ಬರು ನಡೆದಿದೆ ಅಂದರೆ ತಾವು ಕೂಡ ಸ್ವಲ್ಪ ಭಯದಲ್ಲಿ ನಡ್ಕೋಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಒಂದು ಸಂದೇಶ ಕೊಡ್ತೀನಿ ಹೆಣ್ಮಕ್ಳಿಗೆ. ಯಾಕಂದರೆ ಅಪ್ಪ ಅಮ್ಮ ಎಲ್ಲೋ ಇದ್ದಾರೆ, ನಾನು ಎಲ್ಲೂ ಆಚೆ ಓಡಾಡಿದ್ರು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಓಡಾಡಿದರೆ ಇಡೀ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂತಹ ಘಟನೆಗಳು ನಡೀತವೆ. ಇಡೀ ಸಮಾಜಕ್ಕೆ ಅಲ್ಲ, ಆ ಜಾಗಗಳಲ್ಲಿ. ಈ ನೋಡಿ, ಬೆಂಗಳೂರಲ್ಲಿ, ಬೆಂಗಳೂರು ಅಂದರೆ ಒಂದು ಸೇಫ್ಟಿ ಜಾಗ, ಒಂದು ಸೇಫ್ಟಿ ಊರು ಅಂತ ಇಡೀ ದೇಶದಲ್ಲೇ ಒಂದು ಹೆಸರು ಮಾಡಿದೆ. ಈ ರೀತಿ ಘಟನೆಗಳು ನಡೆದಾಗ ಬೆಂಗಳೂರು ನಗರಕ್ಕೆ ಒಂದು ಕೆ ಕಪ್ಪು ಚುಕ್ಕೆ ತರುವ ರೀತಿಯಲ್ಲಿ ಆಗ್ತವೆ. ಅದರ ಜೊತೆಯಲ್ಲಿ ಇವರು ಎಲ್ಲೋ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಎಂಜಾಯ್ ಮಾಡ್ತಿರ್ತಾರೆ ಹುಡುಗರ ಜೊತೆಯಲ್ಲಿ. ಆದರೆ ಇಲ್ಲಿ ಹೆಸರು ಕೆಟ್ಟೋಗೋದು ಕರ್ನಾಟಕದಲ್ಲಿ ನಡೀತಿರುವಂಥ ಘಟನೆಗಳಿಗೆ ಕರ್ನಾಟಕದ ಇಲಾಖೆಯವ್ರಿಗೆ ಸ್ವಲ್ಪ ಮೇಲಾಧಿಕಾರಿಗಳೆಲ್ಲ ಒತ್ತಡ ಕೊಡ್ತಿರ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳು ಸ್ವಲ್ಪ ಭಯದಿಂದ ನಡ್ಕೊಳ್ಳೋದು ಉತ್ತಮ. ಈ ಥರ ರಾತ್ರಿ ಹೊತ್ತು ತಡರಾತ್ರಿಯಲ್ಲಿ ಕ್ಲಬ್ಗಳಿಗೆ ಹೋಗೋದು, ಬಾಯ್ ಫ್ರೆಂಡ್ಸ್ ಜೊತೆ ಓಡಾಡೋದು, ಈ ರೀತಿ ಘಟನೆಗಳು ನಡೆದಾಗ ಇಡೀ ಹೆಣ್ಣುಮಕ್ಕಳಿಗೆ ಒಂದು ಕಪ್ಪು ಚುಕ್ಕೆ ತರುವಂತಹ ಘಟನೆಗಳು. ದಯಮಾಡಿ ಹೆಣ್ಮಕ್ಳು ಎಚ್ಚರದಿಂದ ನಡ್ಕೋಬೇಕು. ಪೇರೆಂಟ್ಸ್ ಎಲ್ಲೋ ಇದ್ದಾರೆ, ಪೋಷಕರಿಗೆ ಗೊತ್ತಾಗಲ್ಲ ಅಂಥೇಳಿ ಇಷ್ಟ ಬಂದಂಗೆ ನಡ್ಕೊಂಡ್ರೆ ಇಷ್ಟ ಬಂದು ಇನ್ನೊಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ ಹೆಣ್ಮಕ್ಳಿಗೆ, ತಮ್ಮ ತಾವು ಹಾಕೋ ಬಟ್ಟೆಗಳು ಇನ್ನೊಬ್ರು ಡಿಸ್ಟರ್ಬ್ ಮಾಡದ ರೀತಿಯಲ್ಲಿ ಬಟ್ಟೆ ಹಾಕೋದು ಉತ್ತಮ ಅನಿಸುತ್ತೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಅದು ನಿಮಗೋಸ್ಕರ ರಾತ್ರಿ ಹೊತ್ತು ಓಡಾಡೋ ಹೆಣ್ಮಕ್ಳು ಸ್ವಲ್ಪ ಒಳ್ಳೆಯ ಬಟ್ಟೆ ಹಾಕ್ಕೊಂಡು ಓಡಾಡಿ ಅಂಥೇಳಿ ನಾನು ಒಂದು ಹೇಳೋದು. ಒಳ್ಳೆಯ ಬಟ್ಟೆ ಅಂದರೆ ತಮ್ಮ ದೇಹವನ್ನು ಏನು ಕಾಣಿಸ್ದಂಗೆ ಹಾಕ್ಕೊಳ್ಳೋದು ಉತ್ತಮ. ಇವತ್ತು ಬೆಂಗಳೂರು ನಗರದಲ್ಲಿ ಕೆಲವೊಂದು ಎಚ್ ಎಸ್ ಆರ್ ಲೇಔಟ್ ಕಡೆ ಆಗ್ಬೋದು, ಇದು ನಡೆದಿರೋದು ಎಚ್ ಎಸ್ ಆರ್ ಲೇಔಟ್ ಕಡೆ ಹುಡುಗಿನೇ. ಮತ್ತು ಹೆನ್ನೂರು, ಮಡಿವಾಳ, ಎಲೆಕ್ಟ್ರಾನಿಕ್ ಸಿಟಿ ಕಡೆ ಕೆಲವರು ತಡರಾತ್ರಿಯಲ್ಲಿ ಓಡಾಡುವ ಹೆಣ್ಮಕ್ಳು ಹಾಕೋ ಒಂದು ಬಟ್ಟೆ ನೋಡಿದ್ರೆ ಭಯ ಆಗುತ್ತೆ, ಆಚೆ ಹೋಗೋಕ್ಕೆ ಭಯ ಆಗುತ್ತೆ, ಆ ರೀತಿ ಇರ್ತವೆ. ಹಾಗಾಗಿ ಅಂಥ ಬಟ್ಟೆಗಳು ಹಾಕಿರುವ ಹೆಣ್ಮಕ್ಳು ತಡರಾತ್ರಿ ಓಡಾಡುವಾಗ ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳ್ತಾ, ಯಾರೆಲ್ಲ ಹೆಣ್ಮಕ್ಳು ಹೊಂದಿದ್ದಾರೋ ಪೋಷಕರು ಈ ವಿಡಿಯೋನ ನೋಡುವವರೆಲ್ಲರೂ ತಮ್ಮ ಹೆಣ್ಮಕ್ಳಿಗೆ ಶೇರ್ ಮಾಡಿ, ಸ್ವಲ್ಪ ಅವರು ಗಮನ ಹರಿಸಲಿ, ಸ್ವಲ್ಪ ಎಚ್ಚರ ಎಚ್ಚರದಿಂದ ಇರಲಿ ಅಂಥೇಳಿ ನನ್ನ ಈ ವಿಡಿಯೋದಲ್ಲಿ ತಮಗೆ ಸಂದೇಶ ಕೊಡ್ತಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.